ತಹಸೀಲ್ದಾರ್ ನಿರ್ಲಕ್ಷ್ಯದಿಂದ ಕಾರ್ಯಕ್ರಮದಲ್ಲಿ ಕುರ್ಚಿಗಳು ಖಾಲಿ ಖಾಲಿ. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಶ್ರೀನಿವಾಸಪುರ ತಾಲೂಕು ವತಿಯಿಂದ ದಾಸಶ್ರೇಷ್ಠ ಶ್ರೀ ಭಕ್ತ ಕನಕದಾಸರ 537ನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಕನಕ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ತಾಲೂಕಿನ ಸಮುದಾಯದ ಮುಖಂಡರು ಕನಕದಾಸರ ಪಲ್ಲಕ್ಕಿ ಮೆರವಣಿಗೆ ಮುಗಿಸಿ ಮತ್ತೆ ಕನಕ ಭವನದಲ್ಲಿ ಕಾರ್ಯಕ್ರಮವನ್ನು ಮಾಡುವುದು ಎಂದು ಪೂರ್ವಭಾವಿ ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಆದರೆ ತಹಸೀಲ್ದಾರ್ ಹಾಗೂ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಮೊದಲು ವೇದಿಕೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಅಸಮಾಧಾನಗೊಂಡ ಮುಖಂಡರು ಕಾರ್ಯಕ್ರಮದಿಂದ ಹೊರನಡೆದು ಪಲ್ಲಕ್ಕಿ ಮೆರವಣಿಗೆಯನ್ನು ಮುಂದುವರಿಸಿದರು. ಕಾರ್ಯಕ್ರಮದಲ್ಲಿ ತಾಲೂಕು ಕಚೇರಿಯ ಕೆಲವು ಸಿಬ್ಬಂದಿ ಹಾಗೂ ಪತ್ರಕರ್ತರಿಗೆ ಮಾತ್ರ ಕಾರ್ಯಕ್ರಮವನ್ನು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಶಾಸಕ ಜಿಕೆ ವೆಂಕಟಶಿವಾರೆಡ್ಡಿ, ತಹಸೀಲ್ದಾರ್ ಸುಧೀಂದ್ರ, ಪುರಸಭೆ ಮುಖ್ಯಾಧಿಕಾರಿ ನಾಗರಾಜ್, ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಶಿವಕುಮಾರಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಮುನಿಲಕ್ಷ್ಮಯ್ಯ, ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ಮಂಜುನಾಥ್, ಸಂಘದ ಅಧ್ಯಕ್ಷ ವೇಮಣ್ಣ ಹಾಗೂ ಉಪಸ್ಥಿತರಿದ್ದರು.
ಈ ಸಮುದಾಯದ ಒಂದು ಕಾರ್ಯಕ್ರಮ ಮಾಡುವಾಗ ನೀವು ನಿಮ್ ಇಷ್ಟ ಬಂದಂಗೆ ನೀವು ಮಾಡಂಗಿದ್ರೆ ನಾವೇನಕ್ಕೆ ನಮ್ಮನ್ನ ನೀವು ಆಹ್ವಾನ ಮಾಡಬೇಕಾಗಿತ್ತು? ಸರ್ಕಾರದ ಪ್ರೋಟೋಕಾಲ್ ಏನಿದೆ ಆ ಪ್ರಕಾರ ನೀವು ಎಲ್ಲ ಮಾಡ್ಕೊಂಡು ಹೋಗ್ಬೇಕಾಗಿತ್ತು. ಇವತ್ತು ನಮ್ಮ ಅಧ್ಯಕ್ಷರ ಹೆಸರು ಯಾಕೆ ಸರ್ ಹಾಕ್ಲಿಲ್ಲ? ಕೇಳಿಲ್ಲ ಅಲ್ಲ ಮತ್ತೆ ಏನು ಸರ್, ನೀವು ಕೇಳಿಸ್ತಾ ಇದ್ರೆ ನೀವು ಹೇಳ್ತೀರಾ? ಸಮಾಜದಲ್ಲಿ ಇವತ್ತು ನೀವು ಇರಿಟೇಷನ್ ತೋರಿಸಿದ್ದೀರಾ, ಗರ್ಲ್ಸ್ ಕಾಲೇಜ್ ಫೀಲ್ಡ್ ತೋರಿಸಿದ್ದೀರಾ, ಜನ ಎಲ್ಲಿ ಹೋಗ್ಬೇಕು, ಎಲ್ಲಿ ಬರ್ಬೇಕು? ಅಟ್ಲೀಸ್ಟ್ ನೀವು ಅದಾದ್ರೂ ನಿಮ್ ಜವಾಬ್ದಾರಿ ಬೇಡ. ಯಾವುದೋ ಒಂದು ಲೆಟರ್ ಕೊಟ್ಬಿಟ್ಟು ಇರೋದು ಅವ್ರು ಪ್ರಿಂಟ್ ಮಾಡ್ಬಿಡಿ ಅಂತ ಹೇಳ್ಬಿಟ್ರೆ ಆಗ್ತದೆ ಡೇಟು ಹೇಳ್ಬಿಟ್ಟು.
ಇವತ್ತು ನಾನು ಒಂದು ನನ್ನ ನೋವನ್ನು ವ್ಯಕ್ತಪಡಿಸೋದಕ್ಕೆ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೇನೆ. ಸರ್ಕಾರದವರು ಇವತ್ತು ಹಾಲಿಡೇ ಡಿಕ್ಲೇರ್ ಮಾಡಿದ್ದಾರೆ. ಯಾವತ್ತು ಅನೇಕ ವರ್ಷಗಳ ಹಿಂದೆ ಈ ಒಂದು ಸಮಾರಂಭವನ್ನು ಆಚರಣೆ ಮಾಡೋದಕ್ಕೋಸ್ಕರ, ಈ ಸಮಾರಂಭದಲ್ಲಿ ಪಾಲ್ಗೊಳ್ಳುವುದಕ್ಕೋಸ್ಕರ ಈ ಒಂದು ಹಾಲಿಡೇ ಡಿಕ್ಲೇರ್ ಮಾಡಿದ್ದಾರೆ. ಹಾಲಿಡೇ ಯಾತಕ್ಕೋಸ್ಕರ ಡಿಕ್ಲೇರ್ ಮಾಡ್ತಾರೆ? ಅವರು ಆನಂದವಾಗಿರೋದಕ್ಕ? ನಮ್ಮ ತಾಲೂಕು ಅಧಿಕಾರಿಗಳು, ಅನೇಕ ಅಧಿಕಾರಿಗಳು ಇವತ್ತು ಇಲ್ಲಿ ಹಾಜರಿಲ್ಲ ಈ ಕಾರ್ಯಕ್ರಮಕ್ಕೆ. ಇದು ಬಹಳ ಶ್ರೇಷ್ಠವಾದ ಕಾರ್ಯಕ್ರಮ, ಶ್ರೇಷ್ಠವಾದ ಕಾರ್ಯಕ್ರಮ, ಬಹಳ ಒಳ್ಳೆಯ ಕಾರ್ಯಕ್ರಮ, ಅರ್ಥಪೂರ್ಣವಾದ ಒಂದು ಕಾರ್ಯಕ್ರಮ. ಇಂಥ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಅನೇಕ ನಾನು ತಾಲೂಕು ನಮ್ಮ ತಹಸೀಲ್ದಾರ್ಗೆ ಸೂಚಿಸ್ತೇನೆ, ಇವರು ದಯಮಾಡಿ ಇಮಿಡಿಯೇಟ್ ಆಗಿ ನೀವು ಜಿಲ್ಲಾಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈ ಯಾರ್ಯಾರು ಆಬ್ಸೆಂಟ್ ಆಗಿದ್ದಾರೆ ಅವ್ರ ಬಗ್ಗೆ ನೋಟಿಸ್ ಕೊಟ್ಟು ಯಾವ ರೀತಿ ನಿಮಗೆ ಪ್ರೊಸೀಜರ್ ಪ್ರಕಾರ ನೀವು ಒಂದು ಶಿಸ್ತಿನ ಕ್ರಮವನ್ನ ತೆಗೆದುಕೊಳ್ಳೋದಕ್ಕೆ ರೆಕಮೆಂಡ್ ಮಾಡಬೇಕು. ಅದಕ್ಕೆ ನಾನು ಕೂಡ ಧ್ವನಿಗೂಡಿಸ್ತೇನೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಹೇಳ್ತೇನೆ. ಕಡ್ಡಾಯವಾಗಿ ಬರಬೇಕು. ಇವತ್ತು ಫಾರೆಸ್ಟ್ ಬಂದಿಲ್ಲ, ಅಲ್ಲಿ ಒಬ್ಬ ಇಂಜಿನಿಯರ್ ಬಂದಿಲ್ಲ, ಎಕ್ಸೈಸ್ ಡಿಪಾರ್ಟ್ಮೆಂಟ್ ಬಂದಿಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಬಂದಿಲ್ಲ. ಎಷ್ಟು ನೋವಾಗುತ್ತೆ. ಇಂಥ ಒಂದು ಶ್ರೇಷ್ಠವಾದ ಕಾರ್ಯಕ್ರಮಕ್ಕೆ ಬರದೇ ಇದ್ರೆ ಯಾಕೆ ತಾಲೂಕಲ್ಲಿ ಇರಬೇಕು? ತಾಲೂಕು ಬಿಟ್ಟು ಹೋಗ್ಲಿ ಇಂಥ ಅಧಿಕಾರಿಗಳು ಇಷ್ಟ ಇದ್ದಿದ್ರೆ. ಇನ್ನು ಮೇಲೆ ಯಾವ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಕಡ್ಡಾಯವಾಗಿ ಹಾಜರಾಗಬೇಕು ಅಂತ ನಾನು ಸೂಚನೆಯನ್ನ ಈ ಸಂದರ್ಭದಲ್ಲಿ ಕೊಡೋದು ಹೇಳ್ತೇನೆ.